ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಗಣೇಶ ಬುಕ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಹುಡುಗರೆಲ್ಲ ಇಲ್ಲೇ ಸೇರವ್ರೆ ನೋಡ್ರಿ. ನೋಡ್ರಿ, ಇವರೊಬ್ರು ಇವರೊಬ್ರು. ಹಾಯ್ ಹಾಯ್, ಎಲ್ಲ ಹಾಯ್ ಮಾಡ್ರಿ.
ಆಗಲಿ ಹೆಲ್ಮೆಟ್ ಹಾಕಿ ಬರ್ಬೇಕಾಯ್ತು. ಏನ್ ಮಾಡೋದಳ? ಗೈಸ್, ಗಣೇಶ ಬುಕ್ ಮಾಡೋದಕ್ಕೆ ಹೋಗ್ತಾ ಇದೀವಿ. ಸೊಂಡೆಗೊಪ್ಪ ಹತ್ರ ಎಲ್ಲ ನೋಡಿದ್ದಾರೆ. ಅಲ್ಲಿ ಸೊಂಡೆಗೊಪ್ಪ ಹೋಗಿ ಚೆನ್ನಾಗಿರೋ ಗಣೇಶ ಎಲ್ಲ ಹುಡುಗರೆಲ್ಲ ಹೋಗ್ತಿ ಯಾವ ಗಣೇಶ ಅಂತ ನಿಮಗೂ ಕೂಡ ತೋರಿಸ್ತೀವಿ. ನೀವು ಇದೇ ಥರ ನಿಮ್ಮ ಏರಿಯಾದಲ್ಲಿ ಗಣೇಶ ಯಾವ ಅಥವಾ ಯಾವ್ದು ಬುಕ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅವರಿಂದ ನೀವು ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ಸೊ ಕಂಪ್ಲೀಟ್ ನಮ್ಮ ಗಣೇಶಂದು ಯಾವ್ದ್ಯಾವುದು ನಮ್ಮೂರು ಬಂದು KG Lakkenahalli ಎಲ್ಲಾನು ಮಾಹಿತಿ ಕೊಡ್ತೀನಿ ನಾನು ಈ ವಿಡಿಯೋದಲ್ಲಿ. ಸೊ ಗಣೇಶನ ಹಬ್ಬ ಮುಗಿಯೋಗಂಟನೂ ಕೂಡ ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ ನಿಮಗೆ. ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನೋಡಿ ನಮ್ಮ ಏರಿಯಾ ಯಾವ ರೀತಿ ಇದೆ. ಸ್ವಾಮಿ ಹತ್ರ ಪ್ರಸಾದ ಕೊಡ್ತಾ ಇದ್ರು ಭಾನುವಾರ, ಅದಕ್ಕೆ ಹುಡುಗರೆಲ್ಲ ಹಂಗೆ ಸೈಡ್ ಹಾಕೊಂಡು ಪ್ರಸಾದ ತಿನ್ನೋಣ ಅಂತ ಅಂದ್ಬಿಟ್ಟು ಇಳ್ದ್ಬಿಟ್ಟು.
ಅನ್ನ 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 ಸಿಕ್ಕು.
ಲಾಗರು ಬಂದು ತಿಂದ್ರೇನೆ ತಿಂತಾ ಇಲ್ಲ.
ಅಲ್ಲ ಗೈಸ್, ಗಣೇಶ ಬುಕ್ ಮಾಡಕ್ ಹೋಗೋನ್ ಬರ್ರೋ ಅಂದ್ರೆ ಇಲ್ಲ ಅನ್ನ ಸಿಕ್ತು ಅಂತ ಅಂದ್ಬಿಟ್ಟು ಹಂಗೆ
ಅನ್ನ ಹೊಟ್ಟೆ ಊಟ ಮಾಡ್ಬೇಕು ಫ್ರೆಂಡ್ಸ್. ಇಲ್ಲಿ ಏನಿಲ್ಲ, ಏನ್ ತೊಂದ್ರೆ ಏನಿಲ್ಲ, ದೇವ್ರ ಪ್ರಸಾದ.
ನೋಡಿ ಅಲ್ಲೊಂದ್ 5 ಜನ ತಿಂತವ್ರು ನೋಡಿ, ಅವ್ರೊಂದ್ 5 ಜನ. ನೋಡಿ ಇವರು
ಅಲ್ಲೋ ಕೇಳು,
ಎಮರ್ಜೆನ್ಸಿ ಅವ್ನು ಬಾಂಬಿಗೆ ಬರ್ತಾನೆ ನೋಡಿ ಗೈಸ್. ಇವನೊಬ್ಬ ಲೇಟಾಗಿ ಬರ್ತಾ ಇವನೇ, ಇವನೊಬ್ಬ ಇವಾಗ ಬರ್ತಾ ಇದ್ದಾನೆ ನೋಡಿ.
ವಿಡಿಯೋ ಮಾಡ್ತಿದ್ಯಾ? ನೋಡಿ ಫ್ರೆಂಡ್ಸ್, ನಮ್ಮ ಬಾಸು ಏನ್ ಕುಸುಕ.
ಪವನ್, ಪವನ ಆಯ್ತಾ? ಏಯ್ ವಿಡಿಯೋ. ಗೈಸ್ ಇದೆ ನೋಡ್ಕೊಳ್ಳಿ, ವಿನಾಯಕ ಪ್ರಸನ್ನ ಅಂತ ಸೊಂಡೆ ಹೋಗ್ತಲ್ಲಿದೆ ಗೋಡನು. ಸೊ ನಾವು ಫಸ್ಟ್ ಟೈಮೇ ಬರ್ತಾ ಇದೀವಿ ಇಲ್ಲಿ ಬರ್ತಾ ಇರೋದು. ನೋಡೋಣ ಬನ್ನಿ ಯಾವ ರೀತಿ ಇದೆ ಗಣೇಶ ತೋರಿಸ್ತೀನಿ ಗೈಸ್. ಇದೆ ನೋಡಿ ಗೋಡನು.
ಸೊ ನಿಮಗೆ ಅಡ್ರೆಸ್ ಬೇಕು ಅಂತಂದರೆ ಸೊಂಡಾಪುರದಿಂದ ಮುಂದೆ 1 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಎಲ್ಲ ಇನ್ನೂ ಇವಾಗ ಪೇಂಟಿಂಗ್ ಮಾಡ್ತಾಯಿದ್ದಾರೆ. ನಾವು ಬಂದಿರೋದು ಆಗಸ್ಟ್ 3ನೇ ತಾರೀಕು. ಇನ್ನೂ ಒಟ್ಟಿನಾಗ ಇವೆಲ್ಲ ಒಣಗ್ಬೇಕು ಅನ್ಸೋದು ಗುರು. ಹಾಂ, ಇನ್ನೂ ಒಣಗ್ಬೇಕಲ್ವ ಮಚ್ಚಿ?
ಇವಾಗ ಅಲ್ವಾ ಪೇಂಟ್ ಹೊಡೆಯೋದು?
ನಾವು ಮೊನ್ನೆ ಚೆನ್ನಾಗಿ ಹೊಡೆದಿರ್ಲಿವಲ್ಲೋ.
ಇದು ನೋಡಿ ಚೆನ್ನಾಗಿದೆ ಈಗ.
ಹಾಂ,
ಇನ್ನೂ ಹೊಡೆದೇ ಇಲ್ಲ, ಗೋಲ್ಡ್ ಹೋಗ್ಬಿಟ್ಟಿದೆ.
ಏ ಖುಷಿಗೆ ಫೋನ್ ಮಾಡು, ಅವ್ನು ಫೋನ್ ಮಾಡ್ತಾವನೆ. ಖುಷಿಗೆ ಫೋನ್ ಮಾಡಿದ್ದನು ನೋಡಿ ಗೈಸ್, ಇಷ್ಟು ಚೆನ್ನಾಗಿ ಯಾವ ರೀತಿ ಇದೆ ಗಣೇಶಗಳನ್ನ ನೋಡ್ಕೊಳ್ಳಿ. ಆ ಕಡೆ ಸಿಂಹ, ಈ ಕಡೆ ಹಸನಲ್ಲ, ಯಾರು
ನೋಡಿ ಇವರೇನೇ ಡಿಸ್ಕಷನ್ ಮಾಡ್ತವ್ರೆ.
ಅದು ನೀವೇ ನೋಡಿ, ಸಿಂಹ ಹಸ ಎಲ್ಲ ಇದೆ.
ಇವರು
ಯಾವ್ದು ಎರಡರಲ್ಲಿ ಯಾವ್ದು ಸೆಲೆಕ್ಟ್ ಮಾಡಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ನಾವು ವಿಡಿಯೋ ಬಿಡೋಷ್ಟ ಕಾಲೇ ತಗೊಂಡೋಗಿ ಕುಂಡಿಸಿರ್ತೀವಿ.
ನೋಡಿ, ನಾವು ಈ ಸೆಲೆಕ್ಟ್ ಮಾಡಿದ್ವಿ.
ಅವ್ರು ಹೆಂಗ್ ಸೆಲೆಕ್ಟ್ ಮಾಡ್ತಾರೆ?
ಕಾಂತ್ ಬ್ರೋರ್ಗೆ ಇದು ಇಷ್ಟ ಆಗ್ಬಿಟ್ಟಿದೆ. ನಿಮಗೆ ಅದಿಷ್ಟ?
ನಿಮ್ಗೆ ಯಾವ್ದು ಇಷ್ಟ ಆಯ್ತು ಬ್ರೋ?
ನಮ್ಗೆಲ್ಲ ಗಣೇಶ ಇಷ್ಟ.
ನಿಮಗೆ ಅದಿಷ್ಟ?
ಅವ್ರಿಗೆ ಪಿಂಕ್ ಇಷ್ಟ,
ನಮ್ ಗಣೇಶ ಅಂದ್ರೆ ಇಷ್ಟ.
ಯಾವುದು?
ನಮಗೆ ಗಣೇಶ ಇಷ್ಟ.
ಇಲ್ಲಿರೋದು ಹೇಳೋ ಅಂತ ಅಂದ್ರೆ ಇವನು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ನಿಮಗೆ ಅದಿಷ್ಟ? ನಿಮಗೆ ಅದಿಷ್ಟ? ನೋಡಿ, ಗಣೇಶನ್ ಸೆಂಟ್ರಿಗೂ ಬರ್ತಾರೆ ಇವರು.
ಯಾವ ಗಣೇಶ ಇಷ್ಟ ಆಯ್ತು ಬ್ರೋ? ಯಾವ ಗಣೇಶ ಇಷ್ಟ ಆಯ್ತು ಬ್ರೋ ನಿಮಗೆ?
ಎಲ್ಲಿ ನೋಡ್ರು ನೋಡಿ. ಆಯ್ ಮಾಡಿ ಪ್ಲೀಸ್.
ನನಗೆ ಒಂದು ಎರಡು ಯಾವ ಗಣೇಶ ಇಷ್ಟ ಆದ್ರೇನು, ಎಲ್ಲ ಗಣೇಶನೇ.
ಈ ಅವ್ರು ಕೇಳಿ, ಯಾವ ಗಣೇಶ ಇಷ್ಟ ಆಯ್ತು ಬ್ರೋ ನಿಮಗೆ?
ಬ್ರೋ ಬ್ರೋ ನಿಮ್ಗೆ ಯಾವ ಗಣೇಶ ಇಷ್ಟ ಆಯ್ತು ಬ್ರೋ?
ಬ್ರೋ, ಈ ಗಣೇಶ ಇಷ್ಟ ಆಯ್ತಾ ಬ್ರೋ ನಿಮಗೆ?
ಆ ಗಣೇಶನ ಇಷ್ಟ ಆಯ್ತು.
Okay bro, okay done
ನನಗೆ ಅವನು ಇಷ್ಟ ಅಂತೀನಿ, ನನಗೆ ಕೇಳಬೇಕು.
ಇದು ಒಂದ್ ಸ್ವಲ್ಪ ಮೂರ್ತಿ ಒಳಗೆ
ಬ್ರೋ. ಎಲ್ಲ ಗಣೇಶ ಇದೆ ಸೆಲೆಕ್ಟ್ ಮಾಡ್ತಿದ್ದಾರೆ, ನೋಡೋಣ. ಬ್ರೋ, ನಿಮ್ಗೆ ಯಾವ ಗಣೇಶ ಇಷ್ಟ ಆಯಿತು ಹೇಳಿ ಬ್ರೋ.
ಅವ್ರ ಹೆಂಡತಿ, ಅವ್ರ ಹೆಂಡತಿ.
ಯಾವೆರಡು ಇವೆರಡಾ? Okay bro.
ಇದೇನಾ? ಇದೇ ಇಷ್ಟ ನಿಂಗೆ?
ಈಗ ಸೆಲೆಕ್ಟ್ ಮಾಡಿದ್ದಾರೆ, ನೋಡೋಣ. ಏ ನೆನ್ಮಂಗ್ಳದ ನೋಡಿ, ಇದು ಚಿಕ್ಕದಾಗಿ ಚೆನ್ನಾಗಿದೆ. ಯಾರನ್ನ ಚಿಕ್ಕ ಗಣೇಶ ಕುಣಿಸ್ಬೇಕಂತಿದ್ರೆ ನೋಡಿ, ಸೆಲೆಕ್ಟ್ ಮಾಡಿರಿ, ಚೆನ್ನಾಗಿತ್ತು.
ಅವತ್ತಿತ್ತಲೇ
ನೀನ್ ವಿಡಿಯೋ ಬಿಡೋಷ್ಟಕ್ಕ ಗಣೇಶ ಪೂಜೆ ಬಿಟ್ಟಿರ್ತೀವಿ.
ಇಲ್ಲ, ಇವತ್ತು ನಮ್ಮ ಬಾಸು ಇಲ್ಲೆಲ್ಲೋ ಇದ್ದಾರೆ.
ಅವನೊಬ್ಬನ ಹಿಡಿ ಅವನು
ನಮ್ಮ ಬಾಸ್ ಇಲ್ಲಿ ನೋಡಿ ಫ್ರೆಂಡ್ಸ್, ಇವರು ಪವನ್ ಬ್ರೋ ಅಂತ. ಹಾಯ್ ಮಾಡಿ ಬ್ರೋ, ಹಾಯ್ ಮಾಡಿ ಬ್ರೋ.
ಅವಲೇ ಊಟ ತಿಂತಿದ್ರು ಹಿಂದಿನ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ಊಟ ತಿಂತಿದ್ರು, ನಾಚ್ಕಂತಾರೆ.
ಅಯ್ಯೋ ಬ್ರೋ, ಯಾಕ್ರಿ ವೀಡಿಯೋ ಬರಕ್ಕೆ ನಾಚ್ಕೊಂತಾರೆ ಪಾಪ.
ಇವೆಲ್ಲ ರೀ ಇದು ಮಾಡ್ತಾವ್ರೆ ಅವರು.
ನೋಡಿ, ನಮ್ಮ ಉಮೇಶ್ ಬ್ರೋ ಅವರು ಸಪ್ಕಾಗ್ಬಿಟ್ಟಿದ್ದಾರೆ ಯಾಕೋ. ಯಾಕೆ ಬ್ರೋ, ಏನಾಯ್ತು ಬ್ರೋ?
ಇವ್ರು ನಮ್ಗೆ ಯಾಕೆ ಇಷ್ಟು ಹಿಂಸೆ ಕೊಡ್ತಾರೆ ಅಂತ.
ದೊಡ್ಡ ದೊಡ್ಡ ಗಣೇಶ ಬಾಯ್ಸ್.
ಗಾಯ್ಸ್ ಇಲ್ಲ ಆಗಲಿಲ್ಲ, ಅದಕ್ಕೆ ಬೇರೆ ಕಡೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡವ ನೆಕ್ಸ್ಟ್ ಟೈಮ್.
ಗಾಯ್ಸ್ ಇಲ್ಲಿ ಸೊಂಟೆಗೊಪ್ಪ ಹತ್ರ ಹೋಗಿದ್ದು ಇವಾಗ ನೋಡಿದ್ರಲ್ಲ ನೀವು, ಆ ಗಣೇಶ ನಾವು ನೋಡಿದ್ದೆಲ್ಲ 25,000 ಹೇಳಿದ್ರು ಅವರು. ಯಾಕೋ ಹುಡುಗರಿಗೆಲ್ಲ ಒಪ್ಲಿಲ್ಲ, ಅದಕ್ಕೆ ಈಗ ನೆಲಮಂಗ್ಲ ನೋಡ್ತಾ ಇದೀವಿ. ನೆಕ್ಸ್ಟ್ ಹುಳಿ ಚಿಕ್ಕನಹಳ್ಳಿ ಹತ್ರನೂ ಕೂಡ ಹೋಗೋಣ ಅಂತ ಎಲ್ಲ ಪ್ಲಾನ್ ಮಾಡ್ಕೊಂಡಿದೀವಿ. ನೋಡೋಣ, ಅಲ್ಲಿ ಹೋದಾಗ ನಿಮಗೆ ಗಣೇಶ ಯಾವ್ದು ಬುಕ್ಕಿಂಗ್ ಮಾಡ್ದೋ ಅಂತ ತೋರಿಸ್ತೀನಿ ಕಂಪ್ಲೀಟ್ ಆಗಿ. ಕೊನೆವರೆಗೂ ವಿಡಿಯೋ ವಾಚ್ ಮಾಡಿ ಗೈಸ್. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಗಣೇಶನ ವ್ಲಾಗ್ಗಳು ತುಂಬಾನೇ ನನ್ನ ಚಾನಲಲ್ಲಿ ಬರ್ತಾ ಇರ್ತವೆ.
ನೋಡಿ ಗಾಯ್ಸ್, ಗಣೇಶನ ಹುಡಿಕೊಂಡು ನೆನ್ಮಂಗ್ಳಕ್ಕೆ ಬಂದೋ, ನೆನ್ಮಂಗ್ಳದಾಗ ಎಲ್ಲೂ ಗಣೇಶ ಇಕ್ಕಿಲ್ಲ. ಅಂದಾಗಿ ನಮ್ಮ ಹುಡುಗರು ಇನ್ನೂ ಒಂದಷ್ಟು ಜನ ಬರೋರವ್ರೆ, ಅವ್ರಿಗೋಸ್ಕರ ವೇಟಿಂಗ್ ಮಾಡ್ತಿದ್ವಿ. ನೋಡ್ರಿ
ಹಿಂದೆ ಹೋದ
ನೋಡಿ ನಮ್ಮ ರೋಹಿತ್ ಬ್ರೋ ಇವರು
ಒಳ್ಳೆ ನಮ್ ಬೈದಾಡ್ತಾರೆ ಗುರು.
ಪಾಪ ಬೆಳಗಿಂದ ಅಯ್ಯೋ ಇವ್ರನ್ನ
ಕೈ ಕೊಟ್ಬಿಟ್ಟವ್ರೆ
ನೋಡಿ ಇವರು ಏನಂತೆ
ಓನರು.
ಮುಂದೆ ಹೋಗೋಣ ಈಗ ಹುಳಿ ಚಿಕ್ಕನಹಳ್ಳಿ ಹೋಗೋಣ.
ಹುಳಿ ಚಿಕ್ಕನಳ್ಳಿಗಂತೆ ಬನ್ನಿ ಹೋಗೋಣ. ಹಾಯ್ ಮಾಡಿ.
ಉಮೇಶ್ ಎಲ್ಲ
ಏನೇನೋ ಕೆಟ್ಟ ಮಾತೆಲ್ಲ ಬೈಬಾರ್ದು.
ಅಲ್ಲ, ಇವನಿಗೆ ಡಿಸೈನ್ ನಾನು
ಆಗೋ ಯಾರಿಗೂ ಇವ್ರಿಗೆ ಡಿಸೈನ್ ಇವ್ರಂತೆ ಮಾಡ್ಕೊಟ್ಟಿದ್ ನೋಡಿ. ಏನೇನೋ ಮಾತಾಡ್ತಾರೆ
ಗಾಯ್ಸ್ ಆಫ್ ರೋಡಿಂಗ್ ಎಲ್ಲ ಮಾಡ್ಕೊಂಡು ಹೋಯ್ತಾ ಇದೀವಿ. ಆಫ್ ರೋಡಿಂಗ್ ಎಲ್ಲ ಮಾಡ್ತಾರೆ. ಈ ನೆಲಮಂಗ್ಲದಲ್ಲೂ ಗಣೇಶ ಸಿಗ್ಲಿಲ್ಲ ಗಾಯ್ಸ್. ಈಗ ಹುಳಿ ಚಿಕ್ಕನಹಳ್ಳಿ ಹತ್ರ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಗೊತ್ತಲ್ಲ ನೀವು ಪೊಲೀಸ್ನವ್ರು ಹೊಡಿ.
Take the second left.
ಹಾ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನಂಗೆ ಗೊತ್ತ ನೋಡಿ ಗಾಡಿಗಳು. ಗಾಯ್ಸ್ ಹುಳಿ ಚಿಕ್ಕನಹಳ್ಳಿ ಹತ್ರ ಬಂದಿದ್ದೀವಿ ನೋಡಿ. ರೀಲ್ಸ್ ಮಾಡ್ತಿದ್ರಲ್ಲ ಇವರು. ಫುಲ್ ಸ್ಟೋನ್ ವರ್ಕಿಂಗ್ ಗಣೇಶ ಸಿಗ್ತದೆ ಇಲ್ಲಿ. ಅಪಾರ ಶಿಲ್ಪಿ ಕಲಾ ವೃಕ್ಷ ಅಂತ ಕಟ್ ಮಾಡಿ ಕಟ್ ಮಾಡಿ ಇಡಿ.
ನೋಡಿ ಗಾಯ್ಸ್, ಗಣೇಶ ಹೆಂಗಿದೆ. ಬೆಳಗಿಂದ ಸುತ್ತಾಡಿ ಸುತ್ತಾಡಿ ಸಾಕಾಗ್ಬಿಡೈತೆ ನಮಗಂತೂ.
ಇಲ್ಲೇ ಬುಕ್ಕಿಂಗು ಲಗ್ಗೆರೆ ಸ್ಟೋನ್ ವರ್ಕಿಂಗ್ ಮಾಡ್ಸೋಬಿಟ್ಟವ್ರೆ.
ನೋಡಿ ಇದು ಸಖತ್ತಾಗೈತೆ, ಆದ್ರೆ ಬುಕ್ಕಿಂಗ್ ಆಗ್ಬಿಟ್ಟೈತೆ ಗಣೇಶ. ನೋಡೋಣ ನೆಕ್ಸ್ಟ್ ಯಾವ್ದನ ಚೆನ್ನಾಗಿರೋದು ತಗೊಂಡೋಗೋಣ. ಬನ್ನಿ ಗಾಯ್ಸ್ ನೋಡೋಣ ಒಳಗಡೆ ಇನ್ನೇನು ಹೆಂಗೆ ಹೆಂಗೈತೆ ಅನ್ನೋದು.
ಅವನೇನ್ ಲಾಗ್ ಮಾಡ್ರ.
ಗಾಯ್ಸ್, ದೊಡ್ಡ ದೊಡ್ಡ ಗಣೇಶ ಇದೆ ನೋಡಿ ಗೈಸ್.
ಯಾವ್ದು ಹೇಳ್ತಿಲ್ಲ ನಾನು.
ಎಲ್ಲ ಬಂದವ್ರೆ.
ಎಲ್ಲ ಹಾಕವ್ರೆ ಕೊಳ್ಳ.
ನೋಡಿ ಗೈಸ್, ಇದು ಚೆನ್ನಾಗೈತೆ, ಬುಕ್ಕಿಂಗ್ ಆಗ್ಬಿಟ್ಟೈತೆ ಗಣೇಶ. ಗೈಸ್, ಒಂದು ನಿಮಿಷ ಮಾಡ್ತೀನಿ ಹಂಗೆ.
ನೋಡೋಣ, ಪೇಪರ್ದು ಐತೆ, ಮಣ್ಣಿಂದ ಐತೆ. ಏನು ಸೈಜ್ ಬೇಕಿತ್ತು? 4 ಅಡಿ ಐತೆ.
ನೋಡಿ ಗಾಯ್ಸ್, ಇದು ಮಸ್ತಾಗೈತೆ ಗೈಸ್.
ಇದು ಬುಕ್ಕಿಂಗ್
ಎಂಥ ಗಣೇಶ ಗೊತ್ತಾ ಗೈಸ್?
ಮಾಡೋದು ಬುಕ್ ಮಾಡೋದು ಫಸ್ಟು.
ಗೈಸ್, ತುಂಬ ಚೆನ್ನಾಗಿದೆ
ಮಾವು ಇದು ಶ್ರೀರಾಮ.
ಗೈಸ್. ಹಂಗೆ ನಿಂತ್ಕೊಳ್ರಿ.
ಗೈಸ್, ಚೆನ್ನಾಗಿದೆ ಹೇಳಿ.
ತುಂಬ ಚೆನ್ನಾಗಿದೆ ಗೈಸ್.
POP ಅಣ್ಣ. ಹಾಂ.
ಗೈಸ್, ಇದು ನೋಡೋಣ, ಇದನ್ನ ತಗೊಳೋ ಮೂಮೆಂಟ್ ಇದೆ, ನೋಡೋಣ ಬನ್ನಿ.
ಏಯ್
ಬುಕ್ ಮಾಡ್ಬಿಟ್ಟವ್ರ ಆಮೇಲೆ.
ಐತೆ ಅಣ್ಣ, ಐತೆ. ಅದೇ ಥರನೇ ರೆಡಿ ಮಾಡ್ಕೊಡ್ತೀವಿ. ನೀವು ಯಾವುದೇ ಗಣಪತಿ ನಿಮ್ಗೆ ಏನು ಕಸ್ಟಮೈಸ್ ಬೇಕೋ ಅದು ರೆಡಿ ಮಾಡ್ಕೊಡ್ತೀವಿ.
ಇದನ್ನು ಹೊಡಿಯಲ್ಲ ಅದು ಹೊಡೀರೋ. ಏಯ್, ಇದೊಂದು ಫೋಟೋ ಹೊಡ್ಕೊಳ್ಳೋ, ಇವಾಗ ಖಾಲಿ ಐತೆ.
ಗೈಸ್, ಈಚೆ ಇದೆ ಅಂತೆ, ನೋಡೋಣ
ನೋಡಿ ನೋಡಿ.
ಬನ್ನಿ ಗೈಸ್, ಬಿಸ್ತೋರೆ ಕವರು.
ಇವಾಗೆಲ್ಲ ಬಟ್ಟೆ ಈ ಥರ ಇದು ಹೊಲಿಸ್ತೀರಲ್ವಾ ನೀವು? ಬಟ್ಟೆ ಟೈಪ್ ಹೊಲಿತೀರಾ?
ಗೈಸ್, ಇನ್ನು ಬೇಜಾನ್ ಗಣೇಶ ಇದ್ದಾವೆ ಗೈಸ್, ಬೇಗ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ
ಇದೈತೆ ಅದು.
ಗೈಸ್. ನೋಡಿ, ಇದು ಚೆನ್ನಾಗಿದೆ.
ಇದು ಸ್ಟೋನ್ ವರ್ಕ್ ಬೇಕಾದ್ರೆ ಮಾಡ್ಕೊಡ್ತೀವಿ.
ಇದು ಮಾಡಿಸ್ಕೊಡ್ತೀರಾ?
ಬೆಳಗಿಂದ
ಹೆಂಗೆ ಬರೋದು?
ನೋಡಿರಿ, ಇದು ಬರುತ್ತೆ, ಇದೈತೆ 6 ಅಡಿ.
ರೆಡಿ ಮಾಡೋದು.
ಇದು ಅದಲ್ರಿ.
ಅಣ್ಣ, ಅದು ಲುಕ್ ಆಗುತ್ತೆ.
ಇದು ಲುಕ್ ಐತಿ ಏನ್ರಿ?
ಇದೈತೆ
ಅಣ್ಣ, ಒಂಚೂರು ಕವರ್ ತೆಗಿತೀರಿ ಇದನ್ನ? ತೆಗಿಬೋದಣ್ಣ?
ಅಣ್ಣ, ತೆಗಿತೀನಿ. ಅದು ಎಲ್ಲನ ತಗ್ಲಾಕೊಂಡಿದ್ದೆ ಹೇಳಿದ್ರೆ ಕೈಗೆ ಏನಾರ ಇದಾದರೆ ಸಮಸ್ಯೆ ಆಗುತ್ತೆ.
ಹೌದು.
ನಾವೇ ತರ್ತೀವಿ.
ವಾವ್, ಚೆನ್ನಾಗಿದೆ ಗೈಸ್, ಚೆನ್ನಾಗಿದೆ
ಹೋಗ್ತೀನಿ.
ಅಣ್ಣ, ಇದು ಮಣ್ಣಿಂದು.
ಗೈಸ್.
ಮಣ್ಣಿಂದು.
ಆಚೆ ಇರೋವೆಲ್ಲ ಮಣ್ಣಿಂದು, ಒಳಗಡೆ ಇರೋ ಮಾತ್ರ ಪೇಪರ್. ಅಣ್ಣ, ಏನು ಗೊತ್ತಾ, ಸ್ಟೋನ್ ವರ್ಕ್ ಮಾಡೋದ್ರು ಯಾರನ್ನ ಡಿಮ್ಯಾಂಡ್ ಮಾಡಿದ್ರೆ ಅದಕ್ಕೆ ತಕ್ಕನಂಗೆ ಪೇಂಟಿಂಗ್ ಮಾಡಿದ್ದೀವಿ. ನೀವು ಬರೀ ಸ್ಟೋನ್ ವರ್ಕ್ ಬೇಡ, ಬರೀ ಗಣಪತಿನೇ ಸಾಕು ಅಂದರೆ ಪೇಂಟ್ ಇನ್ನೂ ಹೈಲೈಟ್ ಮಾಡಿ ಕೊಡ್ತೀವಿ.
ಹಾಂ, ಹೈಲೈಟ್ ಮಾಡ್ತೀರಾ?
ಯಾಕಂದರೆ ಫುಲ್ಲು ಗ್ರ್ಯಾಂಡಾಗಿ ಪೇಂಟ್ ಮಾಡಿದ್ಮೇಲೆ ಸ್ಟೋನ್ ವರ್ಕ್ ಮಾಡಿಸಿದ್ರೆ ನಮಗೆ ಲಾಸ್.
ನೋಡ್ತಿದ್ದಿ.
ಅದಕ್ಕೋಸ್ಕರ.
ಇದು ಏನೈತಣ್ಣ ರೇಟು?
ಅಣ್ಣ, 32,000.
ಎಷ್ಟು ಕಡೆ ಐತಿ ಇದು?
6 ಅಡಿ ಬರುತ್ತಣ್ಣ. ಇಲ್ಲಿವರೆಗೂ ಐತೆ, 6 ಫೀಟ್.
ಇದು ಗಣಪತಿ, ಅದು ಗಣಪತಿ ಸೇಮು, ಬಟ್ ಕಲರ್ ಚೇಂಜ್.
ಇಲ್ಲಿರೋವೆಲ್ಲ 32,000.
32,000 ಐತೆ, ಇನ್ನೂ ಕಮ್ಮಿ ಐತೆ ನೋಡಿರಿ. ಇದು 26,000.
ಏನು ಹೇಳೋ?
ಮಾತಾಡ್ತೀನಿ ನೋಡಿ ಗೈಸ್.
ಇದಾಗದೆ.
ಪೀಸ್.
ನಮ್ಮ ಶಿಷ್ಯ ಅವನು.
ನಮ್ಮ ಶಿಷ್ಯ ಅವನು ನೋಡ್ಕೊಳ್ರಿ ಕರೆಕ್ಟಾಗಿ ಗಣೇಶನ್ ಮಾಡ್ತಿಲ್ಲ.
ಏನ್ರಿ?
ಪುಷ್ಪರಾಜ್ ಅವರು.
ಬಿಡ್ರಿ.
ಏ ಕಿರಣ್ ಅಡ್ರೆಸ್ ಹೇಳೋದಲ್ಲಿ.
ಹಿಂದೆ ಬಂದಿಲ್ವೇನ್ರಿ?
ಅಣ್ಣ, ನಮ್ಮ ಹತ್ರ ಎಲ್ಲ ಗಣಪತಿನೂ ಸ್ಟೋನ್ ವರ್ಕ್ಗೆ ಚೆನ್ನಾಗಿ ಕಾಣಿಸೋ ಥರನೇ ಮಾಡಿದ್ದೀವಿ.
ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶ. ಪಕ್ಕದಲ್ಲಿ ಆಂಜನೇಯ ಇದ್ದಾರೆ.
ನಮ್ಮ ಸಿಂಹ ಬಾಸ್ ಇದ್ದಾರೆ, ನಮ್ಮ ಬಾಸ್.
ಕಿರಣ್. ಇನ್ನೊಂದ್ಸತಿ ಹೇಳ್ರಿ ಡೈಲಾಗು.
ಇದು ಬ್ಯಾಟ್ರಿ ಗಾಡಿ ಕೊಟ್ಬಿಡುವ. ಇದು ಹೆಂಗ್ ಹೆಂಗ್ ಮಾಡ್ತಾವೆ ಇವ್ರೇ ನಿಂತ್ಕೊಂಡ್.
ನೋಡಿ ಗೈಸ್, ಒಳ್ಳೊಳ್ಳೆ ಕಾಮಿಡಿ. ಗೈಸ್, ನಮ್ಗೆ ಹೇಳಕ್ ಬರಲ್ಲ.
ಕಂಟೆಂಟ್ ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡು.
ಫಾಲೋ ಮಾಡಿ. ಓಕೆ, ನಾವು ಅಷ್ಟೇ.
ಕೆಳಗಡೆ ಇರೋ ಬೆಲ್ಲ ಒತ್ತಿ.
ನೋಡಿ, ನಮ್ಮ ಬಾಸ್ ಬಾಸ್ ಆಗಿ ಮಾಡಿ ಬಾಸ್ ನೋಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಏನ್ರಿ ಏನ್ರಿ ಏನ್ರಿ? ಅವ್ರ ಬಾಸ್ ಇಲ್ಲ ಅವರಂತೆ.
ಇಬ್ರು ಭಾಷೆ.
ನಮ್ಮ ಚರಣ್ ಬ್ರೋ ಅವ್ರು ಯಾಕೋ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಬ್ರೋ, ಮಾತಾಡಿ ಬ್ರೋ.
ಗಣೇಶಗಳು ನೋಡಿ ನಂಗೆ ಮಾತೇ ಬರ್ತಾ ಇಲ್ಲ. ಆ ರೀತಿ ತುಂಬಾ ಸುಂದರವಾಗಿದೆ, ಮತ್ತೆ ಸ್ಟೋನ್ ವರ್ಕು ಎಕ್ಸಲೆಂಟ್.
ನಿಮ್ಗೆ
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಕೆಳಗಡೆ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಕೆಳಗಡೆ ಇರೋ ಬೆಲ್ ಒತ್ತಿ.
ಓಕೆ ಐಸಿ, ಇಲ್ಲೇನೋ ನಗ್ತವ್ರೆ, ನೋಡೋಣ ಇಲ್ಲಿಂತೆಂತ ಕಂಟೆಂಟ್ ಇರುತ್ತೆ ಅಂತ. ಸಿದ್ಧ ಬ್ರೋ, ನಿಮ್ಗೆ ಯಾವ್ದು ಇಷ್ಟ ಆಯಿತು?
ಇದು ಸೂಪರ್ ಆಗಿದೆ ಬ್ರೋ.
ಬ್ರೋ, ಎಲ್ಲಿ ನೋಡ್ರಿ ನೀವು ಸೂಪರ್ ಸೂಪರ್ ಅಂತೀರಾ, ಅಲ್ಲಿ ನೋಡ್ರಿ ಅಲ್ಲೂ ಸೂಪರ್ ಅಂತೀರಾ. ರೋಹಿತ್ ಬ್ರೋ, ನಿಮ್ಗೆ ಯಾವ್ದು ಇಷ್ಟ ಆಯಿತು?
ನಮ್ಗೆ ಅದೇ ಬ್ರೋ, I like it.
ನಿಮಗೆ ಬ್ರೋ?
ನಮಗೂ ಅದೇ ಬ್ರೋ.
ಓಲೆ ಶಿಷ್ಯ ಬ್ರೋ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಬ್ರೋ? ಹಾಂ, ಹೇಳ್ತಾರಂತೆ ಗೈಸ್.
ಕೊಂಬಿಗೆ ಕೊಡ್ಬೇಕು 2000.
ಹಾಂ, ಓಕೆ ಬ್ರೋ. ಇವರು ರೈತರು ಮಕ್ಕಳೂರು ನೋಡಿ, ಇದು ಹಸು ಇರೋದನ್ನ ನೋಡ್ತಾ ಇದ್ದಾರೆ.
ದುಡಿಮೆ ನಂಬಿ ಜೀವನ ಅವ್ರ್ದು.
ಬ್ರೋ, ನಿಮ್ಗೆ ಅದು ಇಷ್ಟ ಆಯಿತು ಬ್ರೋ?
ಅಭಿಯವ್ರು ಏನೋ ಹೇಳ್ತಾ ಇದಾರೆ.
ಹೇಳಿ ಬ್ರೋ. ಬ್ರೋ, ಗಣೇಶ ಇದ್ದಾರೆ ಬ್ರೋ, ಏನು ಬ್ರೋ?
ಆಫ್ ಮಾಡೋದಿ.
ಹೇಗೆ?
ಅಭಿ ತಿಳಿಯಲ್ಲ, ಅವನು ರಿಯಾಕ್ಷನ್ ನೋಡು.
Bro, ನಾನು ದೊಡ್ಡ
ಫೋನ್ ಮಾಡಿದ್ದೆ, ತಿರುಗಿ ರಿಟರ್ನ್ ಮಾಡಿದೆ. ಅಭಿ ಎಲ್ಲಿದ್ದು ಅಂತಂದ್ರೆ, bro, I don't know this route. Okay, whom you are following ಅಂತ ಕೇಳಿದೆ. ಬ್ರೋ, ನಾನು ಫಸ್ಟ್ ಆಸ್ಕ್ your driver ಅಂತ ಕೇಳಿದೆ. ನೀನು ಡ್ರೈವರ್ನ ಕೇಳಪ್ಪ ಅಂತ ಅವರು ಅಷ್ಟೇ, is also Don't know this route, is also first time coming ಅಂತ.
Don't know this route. ಅವ್ನು ಸೋಬಿ ಕಡೆಗೆ ಹೋಗ್ತೀನಿ ಅಂತ.
ಯಾಕೆ ಬ್ರೋ ಅಷ್ಟೊಂದು ಬೇಜಾರಾಗ್ಬಿಟ್ಟಿದ್ರ?
ಅದೇ ಅಣ್ಣ, ಅದೊಂಚೂರು ಹೇಳ್ರಿ.
ನೋಡಿ ಗೈಸ್, ಅದನ್ನು ಸೆಲೆಕ್ಟ್ ಮಾಡಿದ್ದಾರೆ. ರೇಟು ಕೇಳ್ತಾರೆ, ರೇಟ್ ಕೇಳ್ಬಿಟ್ಟು ಸೆಲೆಕ್ಟ್ ಮಾಡ್ತಾರೆ ಬ್ರೋ.
ಸರ್ಕಲ್ ಒಳ್ಳೆ ಚೆನ್ನಾಗಿದೆ ಅಲ್ಲಿ ಮತ್ತೆ.
ಇನ್ನೆರಡು ಗಾಡಿಗಳು ಬರ್ಲಿಲ್ವಾ?
ಒಂದು
ಅದೇ ಎರಡು ಗಾಡಿಗಳು, ಒಂದು ಗಾಡಿನೇ, ಎರಡು ಗಾಡಿಗಳು.
ದಮ್ಮಾಕಿ ತಲ್ಕೆಡ್ತು ಮತ್ತೆ ಕ್ರಾಸ್ ಅಲ್ಲಿ ಎದುರ್ಕೊಂಡ್ರಪ್ಪ.
ಓಕೆ ಗೈಸ್, ಸೆಲೆಕ್ಟ್ ಮಾಡಿದ್ಮೇಲೆ ಹೇಳ್ತೀವಿ ಆ ಗಣೇಶ ಅಂತ. Okay, bye.
ಇಂಥ ಪಾಯಿಂಟ್ಗಳು ಹಾಕ್ಬಿಟ್ಟಿದ್ಯಾ ಅಂದೆ.
ಇಲ್ಲ, ಸುತ್ತು ಹುಡ್ಗ ಅನ್ಕೊಂಡಿದ್ದೆ
ಎಲ್ಲಿ?
ನಾನು ಹಿಡಿಬೇಡ ಕಣ, ಇಲ್ಲ ಸೀರಿಯಸ್ ಆಗತ್ತೆ.
ಒಂದು ಎರಡು ಸ್ಟಾಪ್ ಹೊಡೆದ್ರೆ ನಿಂಗೆ ಒಂದು ಅರ್ಧ ಗಂಟೆ ಆಗ್ತದೆ.
ಏನು ಮಾಡೋದು ಅಂತ ಹೇಳ್ದಲ್ಲ.
ಅದೇ ಅದಕ್ಕೆ ಇಕ್ಕೋರೆ ಬರ್ರಿ.
ದೇವರನ್ನ ಹೇಳ್ತೀನಿ ಕಂದ.
ಮಾಧವ್ರೆ, ನಾಯಿ ಬುಗುಳ್ತೈತೆ.
ಅಣ್ಣ ಸೂಪರ್, ಅಣ್ಣ ಸೂಪರ್ ಅಂತ. ಹಾಕಾಕು ವಿಡಿಯೋನ ಫಸ್ಟ್ ಇಡಿ.
ಒಬ್ರೇ ಇಬ್ರು ಬೇಕು.
ಏ ಪವನ್ ಬ್ರೋ.
ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನ ಸೈಡಲ್ಲಿ ಇರೋದು ಯಾಕೆ?
ಯಾವ್ದು ಇಷ್ಟ ಆಯ್ತು ಬ್ರೋ ಗಣೇಶ ನಿಮಗೆ? ಓಕೆ ಬ್ರೋ, ನೋಡ್ಕೊಂಬನ್ನಿ ಇನ್ನೊಂದ್ಸತಿ.
ಏನ್ ಮಾತಾಡ್ತಾರೆ?
ಏನ್ ಬ್ರೋ?
ಇವ್ರಿಗೆ ರಾಮ ಮಂದಿರ ಐತಲ್ಲ, ಅದನ್ನ ತಗೊಂಡೋಗೋಣ ಅಂತವ್ರೆ. 1 ಲ್ಯಾಕ್ ರುಪೀಸ್.
ಅದಕ್ಕೆ ಅವ್ರ ಅಪ್ಪನ ಹತ್ರ ಇಸ್ಕೊಂಬನ್ನಿ ಅಂತ ಹೇಳ್ತಾ ಇದ್ದೀರಾ?
ತಲೆ ಹೊಡೆದಾಕ್ಬಿಟ್ಟು.
ಗೈಸ್, ಬೈ. ಅವ್ರೇನೋ ಹೇಳ್ತಿದ್ದಾರೆ.
ಏನ್ ರೈತರು, ಹೇಗಿದೆ?
ಅವ್ರಿಗೆ ಇದಕ್ಕಿಂತ ರಾಮ ಮಂದಿರ ಮಾಡೋರಿಗೆ ಮನೆ ದುಡ್ಡ್ರೆ 1 ಲ್ಯಾಕ್ ರುಪೀಸ್
ಗೈಸ್, ನಿಮ್ಗೆ ಈ ಗಣೇಶ ಇಷ್ಟ ಇದ್ರೆ ಬ್ಯಾನರ್ ಅಲ್ಲಿ ಸ್ಕ್ಯಾನರ್ ಹಾಕಿರ್ತೀನಿ, ಎಲ್ಲ ಫೋನ್.
ನೋಡಿ ಗೈಸ್, ಈ ನೀವೇನು ಅಲ್ಲಿಂದ ಬರ್ತಿದ್ರಾ? ಏನ್ ಮಾಡ್ತಿದ್ರ ಅಲ್ಲಿ? ಏನ್ ಮಾಡ್ತಿದ್ರ ಅಲ್ಲಿ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇವಾಗ ಹೇಳ್ತಾರೆ ಡೈಲಾಗು, ಅದಕ್ಕೆ.
ನೋಡುವ.
ಅದು ನೋಡು, ಇದು 22,000.
ಗಣೇಶ ಕಣ್ರಿ.
1 ಲ್ಯಾಕ್ ಏನು ಗುದಿತವನ?
ನೋಡಿ ಗೈಸ್.
ನೋಡು, ಅವ್ನು ಟಮಟೆ ಹೊಡಿತಾನ.
ಹಿಂಗೆ ಹೊಡೆದಿದ್ದು.
ಸಿದ್ದ ಬ್ರೋ, ಹೇಳಿ ಇವ್ರಿಗೆ ಒಂಚೂರು ಬುದ್ಧಿ.
ಇಲ್ಲಿ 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 ಇಡಿ. ಇವ್ರು ಹಿಂಗೆ ಮಾಡ್ತಿದ್ರೆ 1 ಲ್ಯಾಕ್ ಮಣ್ಣಿನ ದುಡ್ಡು.
ನೀವೇನು ಹೇಳ್ತೀರಾ ಇಂಥ ಕೆಲಸ ಮಾಡೋದಕ್ಕೆ?
ಸುಮ್ಮನೆ ಯಾಕೆ ನಮ್ಮ ಎದೆ ಮೇಲೆ ತತ್ತೀರಾ, ಸುಮ್ಮನಿರ್ಲಿ.
ನೋಡಿ.
ಇದು ಎತ್ಕೊಂಡ್ರೆ ಸಾಕು, ಹೆವಿ ಡೆಕೋರೇಷನ್ ಐತಿ ಇದಕ್ಕೆ.
ನೋಡಿ ಗೈಸ್, ಚೆನ್ನಾಗಿದೆ.
ಇರೋ ಬರೋ ಫುಲ್ ಡೆಕೋರೇಷನ್ ಮಾಡಿ ಇಕ್ಕೊಬಿಟ್ಟು.
ಐಬ್ರಲ್ಲಿ ಹಾಕೋದಕ್ಕೆ ಸರಿ.
ಏನು ಏನು ಏನು?
ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ ಆಫ್ರಿಕಾ.
ಸೆಂಟಿಮೆಂಟ್ ಹೆಂಗ್ ಹೊಡಿತೀಯ? ಯಾವ್ದಾದ್ರು ನಿನ್ ಕಡೆ ಹಣ ಹಾಕಿವಿ ಅಂತೀನಿ ನಾವು.
ನನ್ನ ಹತ್ರ 150 ರೂಪಾಯಿಂದ ಹಿಡಿದು 3000 ರೂಪಾಯಿವರೆಗೂ ಗೌರಿ ಸಿಗುತ್ತೆ.
ಓಕೆ.
ಮಾಡೋದ್ರ ಮೇಲೆ ಡಿಪೆಂಡ್.
1.5 ಅಡಿ ಎಷ್ಟು ಗೌರಿ?
ಅಣ್ಣ, 1200 ರೂಪಾಯಿ, 1600 ರೂಪಾಯಿವರೆಗೂ ಸಿಗುತ್ತೆ.
ಬಿಡು, ಆಮೇಲೆ ಅದು ಹೋಗೋ ಟೈಮಾಗೆ
ಬರ್ ಬಂದಾಗ
ಚೆನ್ನಾಗಿರೋದೊಂದು ಮಾಡೋಣ, ಒಂಚೂರು ಸ್ಟೋನ್ ವರ್ಕ್ ಮೇಲೆ.
ನಮ್ಮ ಹತ್ರ ಗೌರಿನೂ ಸ್ಟೋನ್ ವರ್ಕ್ ಸೆಟ್ ಆಗಂಗೆ ಮಾಡಿದ್ದೀವಿ, ಮಾಡ್ತಾ ಇದೀವಿ ಅಣ್ಣ, ಅದು ಸೆಲೆಕ್ಟ್ ಮಾಡ್ರಿ.
ಗುರು ಎಲ್ರಿ ಚರಣ್ ಅವರು? ಗುರು, ಎಲ್ಲಾರ್ಗು ಓಕೆನಾ ಗಣೇಶ? ಎಲ್ಲ ಹೇಳ್ಬಿಡ್ರಿ. ಶೋಭಿ ಅವ್ರೆ, ಓಕೆ ಏನ್ರಿ?
ಗುರು, ಸೆಲ್ಫಿ ತಕ್ಕ ಎಲ್ಲ.
ಸೊ ಫೈನಲಿ ಗೈಸ್, ಈ ಗಣೇಶನ ಬುಕ್ಕಿಂಗ್ ಮಾಡಿದೀವಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ರೇಟು ಕಮೆಂಟ್ ಮಾಡ್ರಿ, ನಾನು ಆಮೇಲೆ ನಿಮ್ಗೆ ಹೇಳ್ತೀನಿ. ನಾನು ರೇಟ್ ಹೇಳಲ್ಲ, ಯಾಕಂದ್ರೆ ಇಲ್ಲಿ ಬಂದು ನೀವೇ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ಬಜೆಟ್ ಫ್ರೆಂಡ್ಲಿನೇ ಗಣೇಶ ಹೊಡಿದ್ದಾರೆ ಅಲ್ವಾ ಗುರು? ರೇಟ್ ಮಾತ್ರ ಕಮೆಂಟ್ ಮಾಡಿ ಕೇಳಿ, ನಾನು ರೇಟ್ ಹೇಳೋದಕ್ಕೆ ಹೋಗಲ್ಲ. ಬನ್ನಿ ಇಲ್ಲಿ ಉಳಿ ಚಿಕ್ಕನಳ್ಳಿ ಪರಿಸರ ಸ್ನೇಹಿ ಗಣೇಶ. ಏನು ಬ್ರೋ ನಿಮ್ಮದು ಗಣೇಶ ಶಾಪ್ ಹೆಸರು?
ಅಪಾರ ಶಿಲ್ಪಕಲಾ ವೃಕ್ಷ.
ನೋಡಿ, ಅಣ್ಣ ಹೇಳಿದ್ರು, ಅಲ್ಲಿ ಬಂದ್ಬಿಡಿ.
ಯಾಕೆ ಹೇಳಾಗ?
ಶ್ರೀ ಶಕ್ತಿ ವಿನಾಯಕ ಗೆಳೆಯರ ಬಗ.
ಓ, 5,000 ಮಾಡ್ಬೇಕಂತೆ, ಅದಕ್ಕೆ ಮಾಡ್ತೀನಿ ನಾನೇ. ಆಮೇಲೆ ಕೊಡು ಅಂತ, 20,000 ಕೊಟ್ಬಿಡು ಅಂತ ಮಿಕ್ಕಿನ.
ಅಣ್ಣ, ಯಾವ ಊರಣ್ಣ?
KG Lakkenahalli.
ಒಂದು ಫೋಟೋ ಕಳ್ಸು ಗುರು, ಹಿಂಗೆ ಹಾಕಿ.
ಗೈಸ್, ಈ ಗಣೇಶನ ರೇಟ್ ಬೇಕು ಅಂದರೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ. ಸೊ ಗೈಸ್, ಗಣೇಶ ಬುಕ್ಕಿಂಗ್ ಆಯಿತು. ನೋಡಿದ್ರಲ್ಲ ಯಾವ ಗಣೇಶ ಬುಕ್ ಮಾಡೋದು ಅಂತ. ಸೊ ಅದೇ ಗಣೇಶ ಫೈನಲೈಸ್ ಮಾಡಿ ಹೋಗ್ತಾ ಇದೀವಿ ಈಗ. ಎಲ್ಲ ಹುಡುಗರು ಒಪ್ಪಿದಾಯಿತು. ಸೊ ಅವ್ರದ್ದು ಇನ್ಸ್ಟಾಗ್ರಾಮ್ ಲಿಂಕು ಕೂಡ ಬಯೋದಲ್ಲಿ ಹಾಕಿರ್ತೀನಿ.
ಇಂಡಿಕೇಟರ್ ಅಂತ ಹಾಕ್ ಮಾಡು. ಹಾಂ, ಸೊ ಇದಿಷ್ಟು ನಾವು ಗಣೇಶ ಬುಕ್ ಮಾಡೋ ಅಂಥ ದಿನ ಆಗಿತ್ತು. ಈ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ ಗೈಸ್. ಸಿಗ್ತೀನಿ ಮುಂದಿನ ವಿಡಿಯೋ. ನಾವು ಗಣೇಶಂದು ಪೆಂಡಲ್ ಹಾಕ್ಬೇಕಾರೆ ಅಥವಾ ಮುಂದೆ ಏನು ನಾವು ಗಣೇಶನ ಬಗ್ಗೆ ಮಾಡ್ತೀನೋ ಅದು ನನ್ನ ಚಾನಲಲ್ಲಿ ಬರುತ್ತೆ. ದಯವಿಟ್ಟು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಕರೆಕ್ಟಾಗಿ ಪಾರ್ಕ್ ಮಾಡೋಣ.